ಕಾಲಾವಕಾಶ ತಗೊಂಡಿದ್ದಾರೆ. ಅಲ್ಲಿವರೆಗೂ ನಾವು ಕಾಲಾವಕ ಕಾಲಾವಕಾಶದವರೆಗೂ ನಾವು ಕಾಯ್ತೀವಿ. ಅದ್ರ ಮೇಲೆ ಅವರು ಬಂದು ನಮಗೆ ಬಂಡಿದಾರಿ ಗುರುತಿಸಿ ಕೊಡಲಿಲ್ಲ ಅಂತ ಅಂದರೆ ಗೌರವ ಕೊಟ್ಟು, ತಹಸೀಲ್ದಾರ್ ಸಾಹೇಬರ ಮಾತಿಗೆ ಗೌರವ ಕೊಟ್ಟು ನಾವು ಜಾಗನ ತೆರವು ಮಾಡ್ತಾ ಇದ್ದೀವಿ. ಏನು ತಂತಿ ಬೇಲಿ ಅಂತ ಹಾಕಿದಾವೋ ಅದನ್ನು ನಾವು ತೆರವು ಮಾಡಿಕೊಡ್ತಾ ಇದ್ದೀವಿ. ಇಪ್ಪತ್ತನೇ ತಾರೀಕು ಬಂದು ಸಾಹೇಬರು ನಮಗೆ ನಮ್ಮದು ಒಂದು ಎಕರೆ ಮೂರು ಕುಂಟೆ ಎಲ್ಲಿದೆಯೋ ಅಲ್ಲಿ ಗುರುತಿಸ್ಕೊಳ್ಳಿಲ್ಲ ಅಂತ ಅಂದರೆ ಮಾಧ್ಯಮದವ್ರ ಮುಂದೆ ನಾವು ಕುಂತ್ಕೊಂಡು ಧರಣಿ ಮಾಡಬೇಕಾಗತ್ತೆ. ಕೊಡಲ್ಲ ನನಗೆ. ರಸ್ತೆ ಬಿಟ್ಟು ತೋರಿಸ್ನಲ್ಲಿ ನಿಮ್ಗೆ ತೋರಿಸ್ನಲ್ಲಿ ನಿಮ್ಗೆ ರಸ್ತೆ ನನ್ನ ರೋಡಲ್ಲಿ ಎಲ್ಲಿದೆ? ನೀವು ಇಪ್ಪತ್ತನೇ ತಾರೀಕು ಆ ಪ್ರಕ್ರಿಯೆನ ಮುಗಿಸ್ಕೊಡಿ ಸರ್. ಎಲ್ಲಿಗೆ ಬಂದಿದ್ದಾರೆ ಅಲ್ಲಿ ಗುರ್ತು ಮಾಡ್ಕೊಡಿ ಅಷ್ಟೇ. ಈಗ ಇಲಾಖೆಗೆ ಬಂದು ಇಲಾಖೆಗೆ ಬಂದು ನಾನೇ ಕೇಳ್ತೀನಿ, ದಯವಿಟ್ಟು ಆ ಪ್ರಕ್ರಿಯೆ ನನಗೆ ಮಾಡ್ಕೊಡಿ ಸರ್. ಏ ಬಿಡಪ್ಪ, ಏ ಬಾರೋ.
ರೆಸ್ಪಾನ್ಸ್ ಮಾಡಲ್ಲ ಸರ್, ರೆಸ್ಪಾನ್ಸ್ ಮಾಡಲ್ಲ ಸರ್.
ಏ ರಸ್ತೆಗೆ ಯಾಕೆ ರೆಸ್ಪಾನ್ಸ್ ಮಾಡಲ್ಲ?
ಆಜುಬಾಜುದಾರರಿಗೆಲ್ಲ ನಾವು
ನೀನ್ ಒಂದಿನ ಬಂದಿಲ್ಲ, ನೀವು ನಮ್ಮ ಹತ್ರ ನಾಟಕ ಆಡ್ತಾ ಇದೀಯಾ?
ಈಗ ಇಪ್ಪತ್ತನೇ
ಜನ
ಈ ಕಳ್ರವಿ ಕಟ್ಕೊಂಡು ಇವ್ರು ಅಳಿ ಏನ್ ಮಾಡ್ಕೊಂಡು ಇವ್ನು ಮಾಡ್ತಾ ಇರೋದು ಇವ್ರು.
ನಾನು ಹೋಗಿದ್ದೀನಿ ಗೊತ್ತಾ ನಿನ್ಗೆ? ನಾನು ಬಂದ್ಮೇಲೆ
ಸರಿ ಬಿಡಿ ಸರ್, ಇಪ್ಪತ್ತನೇ ತಾರೀಕು ಕಾಯ್ತೀನಿ ಬಿಡಿ ಸರ್. ಇಪ್ಪತ್ತನೇ ತಾರೀಕು ಬಂದು ನಾನು
ಬರೀ ಅವತಾರ ಆಡ್ತಾರೆ, ಹಂಗಾಯ್ತು ಹಿಂಗಾಯ್ತು ಅಂತ ನೀನೇ ಕಲ್ಪನೆ ಮಾಡ್ಕೊಂಡು.
ಆಫೀಸ್ಗೆ ಬರ್ತೀನಿ ಬಿಡಿ ಸರ್. ಇಪ್ಪತ್ತನೇ ತಾರೀಕು ಮಾತಾಡೋ ಬಿಡಿ ಸರ್. ಇಪ್ಪತ್ತನೇ ತಾರೀಕು
ಅವ್ರ ಅವ್ರ ಆಫೀಸಿನ ಸೀಲ್ ಸಿಗ್ನೇಚರ್ ಕೊಟ್ಟಾರಲ್ವಾ?
ಇದು ಇಷ್ಟು ಮಾತ್ರ ತಂತಿ ತೆಗಿಯೋ.
ಅವ್ರ ಆಫೀಸಿನ
ಇದ್ ಮಾಡು.
ಮಾತ್ರ ಅಲ್ಲ, ನೆಟ್ಗೆ ಹೆಂಗಿತ್ತು ಹಂಗ್ ಮಾಡ್ಬೇಕು.
ಆಯ್ತಾ? ಇದ್ ಮಾಡ್ಬಿಟ್ಟು ಅವರು ಸರ್ವೆ ಮಾಡಿಸ್ಲಿ. ಏನಾರು ಅಕಸ್ಮಾತ್ ಇದು ನನ್ನ ಹದ್ದುಬಸ್ತು ಬಂದ್ರೆ ಹೆಂಗಿತ್ತು ಹಂಗ್ ಬ್ಲಾಕ್ ಮಾಡ್ಕೊಳಕ್ ಆಯ್ತದೆ. ಎಲ್ಲಿ ಆಯ್ತು ಅಲ್ಲಿ ಬಂಡಿದಾರಿ ಮಾಡ್ಕೊತಾರೆ.
ನೋಡಪ್ಪ ರಸ್ತೆ
ನಮ್ ಜಮೀನೆಲ್ಲ ಹಾಳು ಮಾಡಿದ್ದಾರೆ. ನಮ್ ಜಮೀನೆಲ್ಲ ರೆಡಿ ಮಾಡ್ಕೊಡಿ ಸರ್. ನಮ್ ಜಮೀನ್ ಹಾಳು ಮಾಡ್ಕೊಟ್ಟಿದ್ದಾರೆ ಸರ್. ಆ, ನಿನ್ನಂಗೆ ನಾವು ಪತ್ರ ಮಾಡ್ಕೋಬೇಕಲ್ಲ. ಯಾ ನಿಂದಿದ್ರೆ ನೀ ತಗೋ, ನಿಮ್ಮ ಅಪ್ಪನಿದ್ರೆ ನೀ ತಗೋ, ನಮ್ಮ ಅಪ್ಪನಿದ್ರೆ ನಾನ್ ತಗೋ. ನಮ್ಮ ಅಪ್ಪನಿರುತ್ತೆ, ನಮ್ಮ ಅಪ್ಪನ ಯಾಕೆ ಕೊಡ್ತಾ ನೀನು? ನಮ್ಮ ಅಪ್ಪನ ಯಾಕೆ ತಗೋ ನೀನು?
ಏ
ಅವ್ವನ ಯಾಕೆ ಹೊಟ್ಟೆ ಮಾಡಿ ರವಿ ತಾವೇ ಅಳ್ಸಿರೋದು ನಾವು ನಾವು ಸರ್ವೆ ಕಟ್ಟಿ ಅಳ್ಸಿರೋದು, ಸರ್ವೆ ಕಟ್ಬಿಟ್ಟು ಅಳ್ಸಿರೋದಕ್ಕಲ್ಲ.
ನೀವೀಗ
ವಯಸ್ಸಾಗತ್ತೆ ಬುದ್ಧಿ ಬೇಡವಾ ನಿನ್ಗೆ? ಅಷ್ಟೆಲ್ಲ ಬೇಕಾಗಿತ್ತ?
ಹಂಗಲ್ಲ ಸರ್, ಹೋಗಿರೋದು
ಏನ್ ನೀನ್ ನಾನೇ ಬೆಲ್ ನಾನ್ ಬೇಲಬಲ್ಲು, ನೀನು ಸಾರ್ವಜನಿಕ ರಸ್ತೆ ಅದ್
ಅಷ್ಟೆಲ್ಲ ಹೇಳವ್ರೆ, ಹೇಳಿದ ಮತ್ತೆ ಕೇಳಲ್ಲ. ಪ್ಲಾನ್ ಕೊಟ್ಟಿದ್ದೀನಿ. ಕಳಿಸಿ ಸರ್, ಕಳಿಸಿ ಸರ್, ಕಳಿಸಿ ಸರ್.
ಅವ್ರ ಯಾತಕ್ಕೆ ಬರ್ಬೇಕು, ನಾನು ಯಾತಕ್ಕೆ ಬರ್ಬೇಕು?
ಸರ್, ನಾನು ಮೊಬೈಲ್ ನೋಡ್ತಾ ಇದ್ದಾನ ಸರ್, ಈ ಕಡೆಗೆ ಬಂದೆ ಸರ್ ನಾನು. ಆಯ್ತು ಬಿಡಿ ಸರ್.
ದೇವರಾಜು, ನಾವು ಹಲವಾ ಹಲ ಮೂರು ವರ್ಷದಿಂದನೂ ನಾವು ಅಧಿಕಾರಿಗಳಿಗೆ ಅರ್ಜಿ ಕೊಡ್ತಾನೇ ಇರ್ತೀವಿ. ಅವರು ನಮಗೆ ಅದ್ರ ಬಗ್ಗೆ ಏನೂ ರೆಸ್ಪಾನ್ಸ್ ಮಾಡಲ್ಲ, ಅದ್ರ ಬಗ್ಗೆ ಏನು ಗೌರವ ಕೊಡಲ್ಲ. ನಾವು ಹಿಂಗೆ ಇಷ್ಟು ಸ್- ಬಾರಿ ಅರ್ಜಿ ಕೊಟ್ಟರೂ ನೀವು ಏನು ಸರ್ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ವಲ್ಲ ಅಂತ ನಾವು ಕೇಳಿದಾಗ ಅವ್ರೇನು ಮಾಡ್ತಾರೆ, ಆಗ ಇದು ನಮ್ಮ ಇಲಾಖೆಗೆ ಅನ್ವಯಿಸಲ್ಲ, ಪೊಲೀಸ್ ಇಲಾಖೆಯಲ್ಲಿ ಸೂಕ್ತವಾದ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾರೆ. ಸಾರ್ವಜನಿಕರಿಗೆ ಅನ್ಯಾಯ ಆಗಿದೆ ಇಲ್ಲ ಅಂತ ನಾನು ಹೇಳಲ್ಲ. ಈಗ ಅವ್ರಿಗೇನು ಬೇಕು, ಎಲ್ಲಾದರೂ ಸರಿ ಓಡಾಡಲಿಕ್ಕೆ ರಸ್ತೆ ಬೇಕು. ನಮಗೇನು ಕಳೆದೋಗಿರ್ತಕ್ಕಂಥ ಭೂಮಿ ನಮಗೆ ಬೇಕು. ಇಬ್ರಿಗೂ ಒಂದು ನ್ಯಾಯ ಸಿಗಬೇಕಷ್ಟೆ. ಆ, ಕ ಇದು ಕಂದಾಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಇಬ್ಬರೂ ಸೇರಿ ಜಂಟಿಯಾಗಿ ಬಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದ್ರೂ ಇವತ್ತು ಆ, ಅಧಿಕಾರಿಗಳು ಇರ್ತಾರೆ, ನಾಳೆಗೆ ಟ್ರಾನ್ಸ್ಫರ್ ಆಗ್ತಾರೆ. ಆದರೆ ಅವರು ಇದು ನಮಗೆ ಯಾವುದೇ ಥರದಲ್ಲಿ ಪ್ರತಿಫಲ ಸಿಗ್ತಾ ಇಲ್ಲ. ಆದರೆ ಅವರು ಹೇಳಿ ಹೇಳಿ ನಮ್ಮನ್ನು ಎದುರಿಸಿ ಬೆದರಿಸಿ ನಮಗೆ ನೀನು ಏನು ಇದು ಮಾಡಿದ್ದಿ ಅದನ್ನು ನೀನು ಆ, ತೆರವು ಮಾಡಿಸ್ಲೇಬೇಕು ಅಂತ ನಮ್ಮನ್ನ ಎದುರಿಸಿ ಗದರಿಸಿ ಬೆದರಿಸಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ದಂಗೆ ಮಾಡಿ ನಮ್ಮ ನಮ್ಮ ಜಾಗದಲ್ಲಿ ನಮಗೆ ವಿನಾಕಾರಣ ತೊಂದರೆ ಕೊಡ್ತಿದ್ದಾರೆ. ನನಗೆ ತೊಂದರೆ ಆಗೋದು ನಿಲ್ಲಿಸಿ ನಮ್ಮದು ಏನು ಒತ್ತುವರಿ ಆಗಿದೆಯೋ ಜಾಗ ಅದನ್ನು ನಮಗೆ ದೊರಕಿಸ್ಕೊಟ್ಟು ನಮ್ಮ ಸರ್ವೆ ನಂಬರ್ಲಿ ಬಂಡಿದಾರಿ ಎಲ್ಲಿದೆಯೋ ಅಲ್ಲಿ ಗುರ್ತಿಸ್ಕೊಂಡು ನಮಗೆ ಕಳೆದೋಗಿರ್ತಕ್ಕಂಥ ಜಾಗನ ಕೊಡಿಸಿ ಒಂದು ನಮಗೆ ನ್ಯಾಯ ಕೊಡಿಸ್ಕೊಡಿ.